ವೀಕ್ಷಕರೇ, ತುಮಕೂರು ಜಿಲ್ಲೆ ಮೂಲಕ ಎಕ್ಸ್ಪ್ರೆಸ್ ಕೆನಾಲ್ ಪೈಪ್ಲೈನ್ ಮೂಲಕ ರಾಮನಗರ ಜಿಲ್ಲೆಗೆ ಹೇಮಾವತಿ ನೀರನ್ನು ತೆಗೆದುಕೊಂಡು ಹೋಗುವ ಯೋಜನೆಯ ಟೆಂಡರ್ ರದ್ದು ಮಾಡಿ ಕಾಮಗಾರಿ ನಿಲ್ಲಿಸಬೇಕೆಂಬ ಬಿಜೆಪಿ, ಜೆಡಿಎಸ್ ಹಾಗೂ ರೈತ ನಾಯಕರ ಹೋರಾಟಕ್ಕೆ ಇದೀಗ ಕಾವಿಪಡೆಯ ಬೆಂಬಲ ಕೂಡ ದೊರಕಿದ್ದು, ಈ ಹೋರಾಟಕ್ಕೆ ಮತ್ತಷ್ಟು ಬಲ ಬಂದಂತಾಗಿದೆ. ಈ ವಿಚಾರವಾಗಿ ಇಂದು ತುಮಕೂರಿನಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದ ವಿವಿಧ ಮಠಾಧೀಶರು ರಾಜ್ಯ ಸರ್ಕಾರದ ನಡೆ ವಿರುದ್ಧ ತಮ್ಮ ಅಸಮಾಧಾನ ಹೊರಹಾಕಿದರು. ಈ ಹೋರಾಟ ಜಾತ್ಯತೀತ ಹಾಗೂ ಪಕ್ಷಾತೀತವಾಗಿದ್ದು, ತುಮಕೂರಿನ ಜನರ ಪಾಲಿನ ನೀರನ್ನ ಬೇರೆ ಜಿಲ್ಲೆಗೆ ಕೊಂಡೊಯ್ಯಲು ರೂಪಿಸಿರುವ ಈ ಯೋಜನೆ ಅವೈಜ್ಞಾನಿಕವಾಗಿದ್ದು, ಕೂಡಲೇ ಯೋಜನೆ ರದ್ದುಗೊಳಿಸಿ ಕಾಮಗಾರಿ ನಿಲ್ಲಿಸಿ ಎಂದು ಮಠಾಧೀಶರು ಒತ್ತಾಯ ಮಾಡಿದರು. ಒಂದು ವೇಳೆ ಸರ್ಕಾರ ಬಂಡತನಕ್ಕೆ ಬಿದ್ದು ಈ ಯೋಜನೆ ಕಾಮಗಾರಿ ಕೈಗೆತ್ತಿಕೊಂಡ್ರೆ ನಾವು ಯಾವ ತ್ಯಾಗಕ್ಕಾದರೂ ಸಿದ್ಧವಾಗಿದ್ದೇವೆ ಎಂದ ಮಠಾಧೀಶರುಗಳು ಸರ್ಕಾರ ಕೂಡಲೇ ಅಗತ್ಯ ಕ್ರಮ ವಹಿಸುವಂತೆ ಆಗ್ರಹ ಮಾಡಿದರು. ಈ ಪತ್ರಿಕಾಗೋಷ್ಠಿಯಲ್ಲಿ ಹಿರೇಮಠದ ಶಿವಾನಂದ ಶಿವಾಚಾರ್ಯ ಶ್ರೀಗಳು, ಆದಿಜಾಂಬವ ಪೀಠದ ಮುನಿಸ್ವಾಮೀಜಿಗಳು, ಕಮ್ಮಡಿಹಳ್ಳಿ ಮಠದ ಅಭಿನವ ಮಲ್ಲಿಕಾರ್ಜುನ ಸ್ವಾಮೀಜಿ, ಶಕ್ತಿಪೀಠದ ಅಮ್ಮನಮನೆ ನಾಗೇಂದ್ರ ಸ್ವಾಮೀಜಿಗಳು, ಚಿಕ್ಕತೊಟ್ಲುಕೆರೆಯ ಮಠದ ಅಡವಿ ಮಹಾಲಿಂಗ ಸ್ವಾಮೀಜಿ, ಅಂಕನಹಳ್ಳಿ ಮಠದ ಶಿವರುದ್ರ ಶಿವಾಚಾರ್ಯ ಸ್ವಾಮೀಜಿ, ತಮ್ಮಡಿಹಳ್ಳಿ ಮಠದ ಶ್ರೀಗಳು, ಗೋಡೆಕೆರೆ ಸ್ವಾಮೀಜಿ, ವಿದ್ಯಾಶಂಕರ ದೇಶಿಕೇಂದ್ರ ಸ್ವಾಮೀಜಿಗಳು ಭಾಗಿಯಾಗಿದ್ದರು. ಇವ್ರ ಜೊತೆಗೆ ಮಾಜಿ ಸಚಿವ ಸೊಗಡು ಶಿವಣ್ಣ, ತುರುವೇಕೆರೆ ಜೆಡಿಎಸ್ ಶಾಸಕ ಎಂಟಿ ಕೃಷ್ಣಪ್ಪ, ತುಮಕೂರು ಗ್ರಾಮಾಂತರ ಕ್ಷೇತ್ರದ ಬಿಜೆಪಿ ಶಾಸಕ ಸುರೇಶ್ ಗೌಡ ಭಾಗಿಯಾಗಿದ್ದರು. ಪತ್ರಿಕಾಗೋಷ್ಠಿ ಬಳಿಕ ಬಿಜೆಪಿ ಶಾಸಕ ಸುರೇಶ್ ಗೌಡ ಬೆಳಗೆರೆ ನ್ಯೂಸ್ಗೆ ಪ್ರತಿಕ್ರಿಯೆ ನೀಡಿದರು. ಅವರು ಏನು ಹೇಳಿದ್ರು ಅನ್ನೋದನ್ನ ನೀವು ಒಮ್ಮೆ ಕೇಳಿಸ್ಕೊಂಡ್ಬಿಡಿ.
ಕ್ಯಾನಲ್ ವಿರುದ್ಧ ಎಕ್ಸ್ಪ್ರೆಸ್ ಕ್ಯಾನಲ್ ಅಂತ ಏನಿವತ್ತು ರಾಮನಗರ ಜಿಲ್ಲೆಗೆ ಹೇಮಾವತಿ ನೀರನ್ನು ತೊಗೊಂಡೋಗ್ಬೇಕು ಅಂತೇಳಿ ಡಿ.ಕೆ. ಶಿವಕುಮಾರ್ ಅವರು, ಡಿ.ಕೆ. ಸುರೇಶ್ ಅವರು ಹುನ್ನಾರ ನಡೆಸಿದ್ದಾರೆ. ಮತ್ತು ರಾಜ್ಯ ಸರ್ಕಾರ ಸಿದ್ದರಾಮಯ್ಯನವರು, ಕಾವೇರಿ ನೀರಾವರಿ ನಿಗಮದ ಅಧ್ಯಕ್ಷರು, ಇದನ್ನು ತಕ್ಷಣ ರದ್ದುಗೊಳಿಸಬೇಕು, ಈ ಟೆಂಡರ್ನ ರದ್ದು ಮಾಡಬೇಕು ಮತ್ತು ಈ ಕೆಲಸ ನಿಲ್ಲಿಸಬೇಕು ಅನ್ನೋದೇ ನಮ್ಮ ಒತ್ತಾಯ. ಇದು ಪ್ರಾರಂಭ ಆದಾಗಲಿಂದನೂ ಸ್ವಾಮೀಜಿಯವ್ರನ್ನ ನೈತಿಕತೆ ಮತ್ತು ಜಿಲ್ಲೆಯ ದೃಷ್ಟಿಯಿಂದ ಅವರ ಒಂದು ಸಪೋರ್ಟನ್ನು ನಾವು ಕೇಳಿದ್ದು. ಮೊದಲನೇ ಸಲ ಹೋರಾಟ ಪ್ರಾರಂಭ ಆದಾಗ ಇವರೆಲ್ಲರೂ ಬಂದು ಆ ನಿಟ್ಟೂರ ಹತ್ರ ಏನು 71ನೇ ಕಿಲೋಮೀಟ್ರಲ್ಲಿ ಕಾಮಗಾರಿ ಕೆಲಸ ನಡೀತಾ ಇತ್ತು. ಅವ್ರು ಅವತ್ತಿನ ದಿನ ಇವರೆಲ್ಲರೂ ಬಂದು ಬೆಂಬಲ ಘೋಷಣೆ ಮಾಡಿದರು. ಇವತ್ತು ಸರ್ಕಾರ ಇನ್ನೂ 1.5 ತಿಂಗಳಾದರೂ ಕೂಡ ಏನೂ ನಿರ್ಧಾರ ಘೋಷಣೆ ಮಾಡಿಲ್ಲ. ಅದಕ್ಕೆ ಮುಂದಿನ ಚಳುವಳಿಯನ್ನು ರೂಪಿಸೋದಕ್ಕೆ ಇವತ್ತು ಸ್ವಾಮೀಜಿಯವರ ಒಂದು ಆಶೀರ್ವಾದ ಪಡ್ಕೊಳ್ಳೋಕೆ ಕರೆದಿದ್ದು. ಇವತ್ತು ಸ್ವಾಮೀಜಿ ಎಲ್ಲ ಜಿಲ್ಲೆಯಾದ್ಯಂತ ಎಲ್ಲ ಸ್ವಾಮೀಜಿಯವರು ಬಂದು ಇವತ್ತು ಬೆಂಬಲವನ್ನು ಘೋಷಣೆ ಮಾಡಿದ್ದಾರೆ. ಇನ್ನು ಮುಂದೆ ಈ ಹೋರಾಟ ತೀವ್ರ ಸ್ವರೂಪಕ್ಕೆ ತಗೊಳ್ಳುತ್ತೆ. ಈ ಕೂಡಲೇ ಮುಖ್ಯಮಂತ್ರಿಗಳು ಮತ್ತು ನೀರಾವರಿ ಸಚಿವರು ಡಿ.ಕೆ. ಶಿವಕುಮಾರ್ ಅವರು ಮತ್ತು ಸಿದ್ದರಾಮಯ್ಯನವರು ಒಂದು ತುರ್ತು ಮೀಟಿಂಗನ್ನು ಜಿಲ್ಲೆಯ ಎಲ್ಲ ಶಾಸಕರನ್ನ ಕರಿಬೇಕು ಮತ್ತು ಆಗುಗಳನ್ನು ಪರಿಶೀಲಿಸಬೇಕು ಮತ್ತು ತಕ್ಷಣ ಈ ಲಿಂಕ್ ಕ್ಯಾನಲ್ನ ನಿಲ್ಲಿಸಬೇಕು. ಏನೇ ಮೀಟಿಂಗ್ ಕರೆದ್ರೂ ಕೂಡ ನಮ್ಮದು ಒಂದೇ ಒತ್ತಾಯ, ಏನೋ ಮೈನ್ ಕ್ಯಾನಲ್ ಇದೆ ತುಮಕೂರು ಕುಣಿಗಲ್ವರೆಗೂ ಹೋಗೋರು ನೀರು ಆ ಚಾನಲ್ ಮುಖಾಂತರ ಹರಿಬೇಕು. ಯಾವುದೇ ಕಾರಣಕ್ಕೂ ಡೈವರ್ಷನ್ ಮಾಡಿ ನೀರು ತೊಗೊಳೋದಕ್ಕೆ ನಾವು ಬಿಡೋದಿಲ್ಲ.
ಸರ್, ಈಗ ನಿಮಗೆ ಕಾವಿ ಪಡೆ ಕೂಡ ಈಗ ಬೆಂಬಲವಾಗಿ ನಿಂತಿದೆ, ಇನ್ನೂ ಯಾರ್ಯಾರು ಬೆಂಬಲ ಸಿಗ್ತಾ ಇದೆ ಸರ್?
ಎಲ್ಲರೂ ಜಿಲ್ಲೆಯಾದ್ಯಂತ ಎಲ್ಲ ರೈತಾಪಿ ವರ್ಗದವರು ಇದಕ್ಕೆ ಬೆಂಬಲ ಘೋಷಿಸ್ತಾರೆ.
ಎಲ್ಲ ರೈತರು.
ಪಕ್ಷಾತೀತವಾಗಿ ಎಲ್ಲ ರಾಜಕೀಯ ಪಕ್ಷಗಳು ಇದಕ್ಕೆ ಸಹಕಾರ ಕೊಡ್ತಾರೆ. ಆದರೆ ಕಾಂಗ್ರೆಸ್ ನಿಲುವು ಏನು ಅಂತ ಇನ್ನೂ ಗೊತ್ತಾಗ್ತಾ ಇಲ್ಲ. ಕಾಂಗ್ರೆಸ್ನವರು ಪರಮೇಶ್ವರ್ ಅವ್ರ ಮನೆ ಹತ್ರ ಹೋಗಿ ನಾವು ಪ್ರತಿಭಟನೆ ಮಾಡೋದ್ರಲ್ಲಿ ಕೂಡ ಕಾಂಗ್ರೆಸ್ನವರು ಅದನ್ನು ವಿರೋಧಿಸಿದ್ದಾರೆ. ನಾನು ಕಾಂಗ್ರೆಸ್ಸಿನ ಕಾರ್ಯಕರ್ತರಿಗೂ ಹೇಳೋದಿಷ್ಟೇ, ಇದು ಜಿಲ್ಲೆಯ ವಿಷಯ, ಇದು ರಾಜಕೀಯ ವಿಷಯ ಅಲ್ಲ. ಇದು ಕಾಂಗ್ರೆಸ್ ಮತ್ತು JDS BJP fight ಅಲ್ಲ, ಇದು ಜಿಲ್ಲೆಗೆ ಸಂಬಂಧಪಟ್ಟಂಥ ನೀರಾವರಿ ಹೋರಾಟ. ಅದಕ್ಕೆ ನಾನು ವಿನಂತಿ ಮಾಡ್ತೇನೆ ಕಾಂಗ್ರೆಸ್ಸಿನ ಕಾರ್ಯಕರ್ತರಿಗೆ, ಕಾಂಗ್ರೆಸ್ ಪಕ್ಷದವರಿಗೆ, ನೀವು ಕೂಡ ಇದಕ್ಕೆ ಬೆಂಬಲ ಕೊಡಬೇಕು. ಇದು ಜಿಲ್ಲೆಯ ಅಳಿ ಉಳಿವಿನ ಪ್ರಶ್ನೆ, ಇಲ್ಲಿ ರೈತರ ಅಳಿ ಉಳಿವಿನ ಪ್ರಶ್ನೆ ಆಗಿರೋದ್ರಿಂದ ಎಲ್ಲರೂ ಪಕ್ಷಾತೀತವಾಗಿ ಇದಕ್ಕೆ ಸಹಕಾರ ಕೊಡಬೇಕು ಅಂತೇಳಿ ಎಲ್ಲರಲ್ಲೂ ನಾನು ಕೈ ಮುಗಿದು ವಿನಂತಿ ಮಾಡ್ಕೊಳ್ತೇನೆ.